ಇದೆ ಎಲ್ಲಾರ್ಗು.
ರಾಜಕೀಯ ಅಧಿಕಾರ ಹಂಚಿಕೆ ಆಗಬೇಕು ಎಲ್ಲ ಸಮುದಾಯಕ್ಕೂ ಕೂಡ, ಅವರ ಅರ್ಹತೆ ಅನುಗುಣವಾಗಿ, ಅವರ ಸಂಖ್ಯೆಗೆ ಅನುಗುಣವಾಗಿ ಈ ರಾಜಕೀಯ ಅಧಿಕಾರ ಹಂಚಿಕೆ ಆಗಬೇಕು. ಯಾವ ರೀತಿ ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿನಲ್ಲಿ ಯಾವ ಆಧಾರದ ಮೇಲೆ ಹಂಚಿಕೆ ಮಾಡಿದ್ದಾರೆ, ಅದೇ ಆಧಾರದ ಮೇಲೆ ಅಸೆಂಬ್ಲಿಗೂ ಕೂಡ ಲೋಕಸಭೆಗೂ ಮಾಡ್ರಪ್ಪ ಅಂತ
ನಾನ್ ರೆಕಾರ್ಡು ನಾನ್ ರೆಕಾರ್ಡ್ ಈಗ ಪರಮೇಶ್ವರ್ ಅವರು ಮಧುಗಿರಿಗೆ ಬರ್ತೀನಿ ಅಂತ ಹೇಳ್ಬಿಟ್ಟು ಮನೆ ಹೇಳಿದ್ದಾರೆ.
ಆ ನಾನು ಸ್ವಾಗತ ಮಾಡ್ತೀನಿ.
ಒಟ್ಟಾರೆ ಇವತ್ತು ರಾಜ್ಯದಲ್ಲಿ ಒಂದು ಹೊಸ ಸಂಚಲನ ಆಗುತ್ತೆ ನೀವು ಹೇಳಿರೋದು.
ಇಲ್ಲ ನೋಡಿ,
ಅಧಿಕಾರ ಒಬ್ಬರಿಗೆ ಇರಬಾರ್ದು, ಎಲ್ಲಾರ್ಗು ವಿಕೇಂದ್ರೀಕರಣ ಆಗಬೇಕು.
ಹೌದಲ್ವಾ? ಮತ್ತೆ ಯಾಕೆ ಮಾಡಿದ್ರಿ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ, ಗ್ರಾಮ ಪಂಚಾಯತಿ ಯಾಕಪ್ಪ ಮಾಡಿದ್ರಿ ರಿಸರ್ವೇಶನ್? ಅಸೆಂಬ್ಲಿಗೆ ಲೋಕಸಭೆಗೆ ಇದ್ದಂಗೆ ಮೊದಲು ಇತ್ತು, ಹಂಗೆ ನಡ್ಕೊಂಡು ಹೋಗೋದು. ನೀವು ಯಾಕೆ ಮಾಡಕ್ ಹೋದ್ರಿ? ನೀವು ರಾಜಕೀಯ ಅಧಿಕಾರ ಹಂಚಿಕೆ ಆಗ್ಬೇಕು, ವಿಕೇಂದ್ರೀಕರಣ ಬೇರೆ. ರಾಜಕೀಯ ಅಧಿಕಾರ ಜನಸಂಖ್ಯೆಗೆ ಅನುಗುಣವಾಗಿ ಅದು ಹಂಚಿಕೆ ಆಗ್ಬೇಕು ಅಂತಕ್ಕಂಥ ಯೋಚನೆಯಿಂದ ಅದು ಹಂಚಿಕೆ ಆಗಿರೋದು. ಅಲ್ಲಿ ಹಂಚಿಕೆ ಮಾಡೋ ಇಲ್ಲಿ ಯಾಕೆ ಮಾಡಬಾರ್ದು?
ಎಸ್ ಸಿ ಎಸ್ ಟಿ ಹೊರತುಪಡಿಸಿ ಉಳಿದಂಥ ಸಣ್ಣ ಪುಟ್ಟ ಸಮಾಜ ಸಮಾಜಗಳನ್ನು ಮೀಸಲಾತಿ
ಎಲ್ಲ ಜ ಎಲ್ಲ ಸಮುದಾಯಗಳಿಗೂ ಕೂಡ ಈಗ ಗ್ರಾಮ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಹೆಂಗಪ್ಪ ಸಿಗ್ತದೆ? ನೀವು ಅದೇ ತರ ನಿಮ್ಮ ವಿಧಾನಸಭೆಗೆ ಮತ್ತೆ ಲೋಕಸಭೆಗೆ ಮಾಡಿ, ಆಗ ಎಲ್ಲ ಸಮುದಾಯದವ್ರಿಗೂ ರಾಜಕೀಯ ಅಧಿಕಾರ ಹಂಚಿಕೆ ಆಗ್ತದೆ ಅಂತಕ್ಕಂಥದ್ದು ನನ್ನ ಮಾತು.
ಒಳ್ಳೆ
ಅದು ಒಳ್ಳೆ ಒಂದು ಹೆಜ್ಜೆ. ನಾವು ರಾಜಕೀಯ ಅಧಿಕಾರ ಹಂಚಿಕೆ ಮಾಡ್ತಕ್ಕಂಥ ದೃಷ್ಟಿನಲ್ಲಿ ಇಟ್ಟಾಗ ಆಗ್ತದೆ.
ಈಗಾಗಲೇ ಸಹಕಾರ.
ಇದು ಬಹಳ ಜನಕ್ಕೆ ವಸ್ತು ಅನ್ಬೋದು, ಏನೋ ಹೇಳ್ತಾರೆ ಅನ್ಬೋದು.
ಈ ಚಿಂತನೆ ದೇವರಾಜ ಅರಸರಿಗೂ ಬಂದಿಲ್ಲ, ಸಿದ್ದರಾಮಯ್ಯನವ್ರಿಗೂ ಬಂದಿಲ್ಲ, ನಿಮಗೆ ಬಂದಿರೋದು.
ಇಲ್ಲ, ಸಿದ್ದರಾಮಯ್ಯನವರಿಗೆ ಒಂದು ಬಹಳ ಹಿಂದೆ ಜಾಲಪ್ಪನವ್ರು ಇದ್ದಾಗ ಒಂದು mostly eighty five eighty six ಆ ಪೀರಿಯಡಲ್ಲಿ ಇರಬೇಕು, ಒಂದು ಬೆಳಗಾಮಲ್ಲಿ ಒಂದು ಸಮಾವೇಶ ಆಯಿತು. ಅಲ್ಲಿ ಒಂದು ಸಮಾವೇಶ ಅಂದರೆ ಅದೊಂಥರ ವಿನೂತನವಾಗಿ ಮಾಡೋದು, ಬಿಸಿಲಲ್ಲಿ ಜನ ನಿಂತ್ಕೋಬೇಕು, ಡಯಾಸು ಚಿಕ್ಕದು ಡಯಾಸ್ ಹಾಕೋದು, ಡಯಾಸ್ ಮೇಲೆ ಕೂತಿರೋ ಗೆಸ್ಟನ್ನು ಕೂಡ ಬಿಸಿಲಲ್ಲಿ ಇರಬೇಕು. ಆ ಥರ ಒಂದು ಪ್ರಾಯೋಗಿಕ ಅಂದರೆ ಶಾಮಿಯಾನ ಹಾಕಿ ಅದಾಕಿ ಇದಾಕಿ ಇವೆಲ್ಲ ದುಡ್ಡ ಖರ್ಚು ಮಾಡಬೇಕು ಅನ್ನೋದು ಇದ್ರೂ ಇರ್ಬೋದು. ಅಥವಾ ಅಲ್ಲಿ ಅದರ್ ಹ್ಯಾಂಡ್ ಇಲ್ಲಪ್ಪ ಎಲ್ಲರೂ ಬಿಸಿಲಲ್ಲೇ ಇರೋಣ, ಡಯಾಸ್ನಲ್ಲಿ ಕೂತ್ಕೊಳ್ಳೋರು ಇರ್ಬೋದು, ಸಾಮಾನ್ಯ ಜನ ಇರ್ಬೋದು, ಎಲ್ಲ ಬಿಸಿಲಲ್ಲಿ ಇರಬೇಕು ಅಂತೇಳಿ ಒಂದು ಡಯ
ಒ ಬಿ ಸಿಗೆ ರಿಸರ್ವೇಶನ್ ತರಬೇಕು ಅಂತ ಹೇಳಿ ನೀವು ಹೇಳ್ತಾ ಇದ್ದೀರ. ಇನ್ನೂರ ಇಪ್ಪತ್ನಾಲ್ಕು ಜನಕ್ಕೂ ಯಾಕೆ ಬರಲಿಲ್ಲ ಇದು ಅಂತ?
ಇನ್ನೂರ ಇಪ್ಪತ್ನಾಲ್ಕು ಜನಕ್ಕೆ ಯಾಕೆ ಬರಲಿಲ್ಲ ಅಂದ್ರೆ ಅವ್ರವ್ರು ಯೋಚನೆ ಮಾಡೋದ್ರ ಮೇಲೆ ಹೋಗ್ತಾರೆ. ಈ ರಾಜಕಾರಣದಲ್ಲಿ ನೋಡ್ರಿ, ರಾಜಕೀಯ ಅಧಿಕಾರ ಇದೆಯಲ್ಲ, ಅದು ಯಾರು ಅನುಭವಿಸಿರ್ತಾನಲ್ಲ ಅವನು ಬಿಟ್ಕೊಡಕ್ ತಯಾರಿರೋದಿಲ್ಲ. ಅವನು ಯಾರೇ ಇರಲಿ, ನೀವು ಗ್ರಾಮ ಪಂಚಾಯತಿದಾಗ್ಲಿ, ಅಸೆಂಬ್ಲಿ ಇರಲಿ, ಇನ್ನೊಂದಿರ್ಲಿ, ಯಾವುದೇ ಹಂತದ ಅಧಿಕಾರ ಆದ್ರೂ ಕೂಡ ಇರೋರು ಯಾರು ಬಿಟ್ಕೊಡಕ್ ತಯಾರಿರೋದಿಲ್ಲ.
ಇಲ್ಲದೆ ಇದ್ದವನೇನ್ ಮಾಡ್ತಾನೆ, ನೋಡ್ಕೊಂಡು ಅಸಹಾಯಕತನಾಗಿ ಇರ್ತಾನೆ. ಕೆಲವು ಸರಿ ಅವರು ಅಸರ್ಟಿವ್ ಆಗಿ ಆ ಅಧಿಕಾರವನ್ನ ಇರೋನ ಹತ್ರ ಅವರು ತಗೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಾರೆ. ಅವನು ಇರೋನು ಉಳಿಸ್ಕೊಳ್ಳೋಕೆ ಪ್ರಯತ್ನ ಮಾಡ್ತಾನೆ, ಇಲ್ಲದೆ ಇರೋನು ಗಳಿಸೋಕೆ ಪ್ರಯತ್ನ ಮಾಡ್ತಾನೆ ಅಂತ ಅದನ್ನ ಸಂಘರ್ಷ, ಗೊತ್ತಾಯ್ತಾ? ಅದು ಈ ತರ ಸಂಘರ್ಷಗಳು ಆದಾಗ್ಲೇನೆ ಜನರಿಗೆ ಒಳಿತಾಗುವಂತ ತೀರ್ಮಾನಗಳು ಬರೋದು.
ಅಂದ್ರೆ ಅಧಿಕಾರ ಶಕ್ತಿ ಒಬ್ಬರಿಗೆ ಇರಬಾರ್ದು,
ಒಟ್ಟಾರೆ ಇದು ರಾಜಕೀಯ ವಿಕೇಂದ್ರೀಕರಣ ಆಗಬೇಕು ಅಂತ ಸರ್, ರಾಜಕೀಯ ವಿಕೇಂದ್ರೀಕರಣ.
ಆ ರಾಜಕೀಯ ಅಧಿಕಾರ ಹಂಚಿಕೆ ಆಗ್ಬೇಕು ಅಂತ,
ಒಬ್ಬರ ಹತ್ರನೇ ಇದ್ರೆ ಎಲ್ಲಾರ್ಗು.
ರಾಜಕೀಯ ಅಧಿಕಾರ ಹಂಚಿಕೆ ಆಗ್ಬೇಕು ಎಲ್ಲ ಸಮುದಾಯಕ್ಕೂ ಕೂಡ, ಅವರ ಅರ್ಹತೆ ಅನುಗುಣವಾಗಿ, ಅವರ ಸಂಖ್ಯೆಗೆ ಅನುಗುಣವಾಗಿ ಈ ರಾಜಕೀಯ ಅಧಿಕಾರ ಹಂಚಿಕೆ ಆಗಬೇಕು. ಯಾವ ರೀತಿ ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿನಲ್ಲಿ ಯಾವ ಆಧಾರದ ಮೇಲೆ ಹಂಚಿಕೆ ಮಾಡಿದ್ದಾರೆ, ಅದೇ ಆಧಾರದ ಮೇಲೆ ಅಸೆಂಬ್ಲಿಗೂ ಕೂಡ ಲೋಕಸಭೆಗೂ ಮಾಡ್ರಪ್ಪ ಅಂತ
ಆನ್ ರೆಕಾರ್ಡು ಆನ್ ರೆಕಾರ್ಡ್ ಈಗ ಪರಮೇಶ್ವರ್ ಅವರು ಮನವಿ ಬರ್ತೀನಿ ಅಂತ ಹೇಳ್ಬಿಟ್ಟು ಮೊನ್ನೆ ಹೇಳಿದ್ದಾರೆ.
ಆ ನಾನು ಸ್ವಾಗತ ಮಾಡ್ತೀನಿ.
ಒಟ್ಟಾರೆ ಇವತ್ತು ರಾಜ್ಯದಲ್ಲಿ ಒಂದು ಹೊಸ ಸಂಚಲನ ಆಗುತ್ತೆ ನೀವು ಹೇಳಿರೋದು.
ಇಲ್ಲ ನೋಡಿ,
ಅಧಿಕಾರ ಒಬ್ಬರಿಗೆ ಇರಬಾರ್ದು, ಎಲ್ಲಾರ್ಗು ವಿಕೇಂದ್ರೀಕರಣ.
ಹೌದಲ್ವ? ಮತ್ತೆ ಯಾಕೆ ಮಾಡಿದ್ರಿ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ, ಗ್ರಾಮ ಪಂಚಾಯತಿ ಯಾಕಪ್ಪ ಮಾಡಿದ್ರಿ ರಿಸರ್ವೇಶನ್? ಅಸೆಂಬ್ಲಿಗೆ ಲೋಕಸಭೆಗೆ ಇದ್ದಂಗೆ ಮೊದಲು ಇತ್ತು, ಹಂಗೆ ನಡ್ಕೊಂಡು ಹೋಗೋದು. ನೀವು ಯಾಕೆ ಮಾಡಕ್ ಹೋದ್ರಿ? ನೀವು ರಾಜಕೀಯ ಅಧಿಕಾರ ಹಂಚಿಕೆ ಆಗ್ಬೇಕು, ವಿಕೇಂದ್ರೀಕರಣ ಬೇರೆ. ರಾಜಕೀಯ ಅಧಿಕಾರ ಜನಸಂಖ್ಯೆಗೆ ಅನುಗುಣವಾಗಿ ಅದು ಹಂಚಿಕೆ ಆಗ್ಬೇಕು ಅಂತಕ್ಕಂಥ ಯೋಚನೆಯಿಂದ ಅದು ಹಂಚಿಕೆ ಆಗಿರೋದು. ಅಲ್ಲಿ ಹಂಚಿಕೆ ಮಾಡೋ ಇಲ್ಲಿ ಯಾಕೆ ಮಾಡಬಾರ್ದು?
ಎಸ್ ಸಿ ಎಸ್ ಟಿ ಹೊರತುಪಡಿಸಿ ಉಳಿದಂಥ ಸಣ್ಣ ಪುಟ್ಟ ಸಮಾಜ ಸಮಾಜಗಳನ್ನು ಮೀಸಲಾತಿ
ಎಲ್ಲ ಜ ಎಲ್ಲ ಸಮುದಾಯವರೆಗೂ ಕೂಡ ಈಗ ಗ್ರಾಮ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಹೆಂಗಪ್ಪ ಸಿಗ್ತದೆ? ನೀವು ಅದೇ ತರ ನಿಮ್ಮ ವಿಧಾನಸಭೆಗೆ ಮತ್ತೆ ಲೋಕಸಭೆಗೆ ಮಾಡಿ, ಆಗ ಎಲ್ಲ ಸಮುದಾಯದವ್ರಿಗೂ ರಾಜಕೀಯ ಅಧಿಕಾರ ಹಂಚಿಕೆ ಆಗ್ತದೆ ಅಂತಕ್ಕಂಥದ್ದು ನನ್ನ ಭಾವನೆ.
ಒಳ್ಳೆ
ಅದು ಒಳ್ಳೆ ಒಂದು ಹೆಜ್ಜೆ. ನಾವು ರಾಜಕೀಯ ಅಧಿಕಾರ ಹಂಚಿಕೆ ಮಾಡ್ತಕ್ಕಂಥ ದೃಷ್ಟಿನಲ್ಲಿ ಇಟ್ಟಾಗ ಆಗ್ತದೆ.
ಈಗಾಗಲೇ ಸಹಕಾರ
ಇದು ಬಹಳ ಜನಕ್ಕೆ ವಸ್ತು ಅನ್ಬೋದು, ಏನೋ ಹೇಳ್ತಾರೆ ಅನ್ಬೋದು.
ಈ ಚಿಂತನೆ ದೇವರಾಜ ಅರಸರಿಗೂ ಬಂದಿಲ್ಲ, ಸಿದ್ದರಾಮಯ್ಯನವ್ರಿಗೂ ಬಂದಿಲ್ಲ, ನಿಮ್ಗೆ ಬಂದಿರೋದು.
ಇಲ್ಲ, ಸಿದ್ದರಾಮಯ್ಯನವರಿಗೆ ಒಂದು ಬಹಳ ಹಿಂದೆ ಜಾಲಪ್ಪನವ್ರು ಇದ್ದಾಗ ಒಂದು mostly eighty five eighty six ಆ ಪೀರಿಯಡಲ್ಲಿ ಇರಬೇಕು, ಒಂದು ಬೆಳಗಾಮಲ್ಲಿ ಒಂದು ಸಮಾವೇಶ ಆಯಿತು. ಅಲ್ಲಿ ಒಂದು ಸಮಾವೇಶ ಅಂದ್ರೆ ಅದೊಂಥರ ವಿನೂತನವಾಗಿ ಮಾಡೋದು. ಬಿಸಿಲಲ್ಲಿ ಜನ ನಿಂತ್ಕೋಬೇಕು, ಡಯಾಸು ಚಿಕ್ಕದು ಡಯಾಸ್ ಹಾಕೋದು, ಡಯಾಸ್ ಮೇಲೆ ಕೂತಿರೋ ಗೆಸ್ಟನ್ನು ಕೂಡ ಬಿಸಿಲಲ್ಲಿ ಇರಬೇಕು. ಆ ತರ ಒಂದು ಪ್ರಾಯೋಗಿಕ ಅಂದ್ರೆ ಶಾಮಿಯಾನ ಹಾಕಿ ಅದಾಕಿ ಇದಾಕಿ ಇವೆಲ್ಲ ದುಡ್ಡ ಖರ್ಚು ಮಾಡಬೇಕು ಅನ್ನೋದು ಇದ್ರೂ ಇರ್ಬೋದು. ಅಥವಾ ಅಲ್ಲಿ ಅದರ್ ಹ್ಯಾಂಡ್ ಇಲ್ಲಪ್ಪ ಎಲ್ಲರೂ ಬಿಸಿಲಲ್ಲೇ ಇರೋಣ, ಡಯಾಸ್ನಲ್ಲಿ ಕೂತ್ಕೊಳ್ಳೋರು ಇರ್ಬೋದು, ಸಾಮಾನ್ಯ ಜನ ಇರ್ಬೋದು, ಎಲ್ಲ ಬಿಸಿಲಲ್ಲಿ ಇರಬೇಕು ಅಂತೇಳಿ ಒಂದು ಡಯಾಸು ಒಂದು ಹತ್ತು ಜನ ಕೂತ್ಕೊಳ್ಳೋಕೆ ಡಯಾಸು, ಮಿಕ್ಕಿದೆಲ್ಲ ಅವ್ರಿಗೂ ಬಿಸಿಲು, ಅಲ್ಲ ಮುಂದೆ ನಿಂತಿರೋರ್ಗೂ ಬಿಸಿಲು. ಈ ಥರದಲ್ಲಿ ಒಂದು ವಿನೂತನವಾದಂಥ ಒಂದು ಕಾರ್ಯಕ್ರಮ ಅಲ್ಲಿ ಇವರು ಎಷ್ಟು ಮಟ್ಟಿಗೆ ಅಲ್ಪಸಂಖ್ಯಾತರು ಕೂಡ ಯುದ್ಧದಲ್ಲಿ ಭಾಗವಹಿಸಿ ನಮ್ಮ ದೇಶಕ್ಕೆ ಗೌರವ ತಂದುಕೊಟ್ಟಿದ್ದಾರೆ, ಮತ್ತೆ ಎಷ್ಟು ಜನ ಇಂಜಿನಿಯರ್ಸ್ಗಳಿದ್ದಾರೆ, ಎಷ್ಟು ಜನ ಸೈಂಟಿಸ್ಟ್ ಇದ್ದಾರೆ, ಇವೆಲ್ಲ ಲೆಕ್ಕ ಹಾಕಿದಾಗ ನಮ್ಮ ದೇಶದಲ್ಲಿ ನಾವು ಯಾವತ್ತೂ ಕೂಡ ಎಲ್ಲರನ್ನೂ ಕೂಡ ಒಳಗೊಂಡಂತೆ ಇನ್ಕ್ಲೂಸಿವ್ ಗ್ರೋತ್ ಇರಬೇಕು ಅಂತಕ್ಕಂಥದ್ದು, ಎಲ್ಲರನ್ನೂ ಒಳಗೊಂಡಂತೆ ನಾವು ದೇಶ ಕಟ್ಟುವಂಥ ಕೆಲಸ ಆಗಬೇಕು. ಆದರೆ ಎಲ್ಲರಿಗೂ ಕೂಡ ಅವಕಾಶ ವಂಚಿತರು ಹೆಚ್ಚುತ್ತಾ ಇದ್ದಾರೆ. ಇವತ್ತು ಇವನ್ನೆಲ್ಲ ಉಪಯೋಗಿಸ್ಕೊಂಡು ದೇಶ ಕಟ್ಟತಕ್ಕಂಥದ್ದು, ಮತ್ತೆ ಇನ್ನೂ ಹೆಚ್ಚು ಶಕ್ತಿ, ಬುದ್ಧಿಶಕ್ತಿ ಇದ್ದವರು ಕೂಡ ಇವತ್ತು ಅವಕಾಶ ವಂಚಿತರಾಗಿದ್ದಾರೆ. ಅವಕಾಶ ವಂಚಿತರಿಗೆ ನ್ಯಾಯ ದೊರಕಿಸ್ಕೊಡ್ಬೇಕು ಅಂತಕ್ಕಂಥದ್ದು ಎಲ್ಲರೂ ಕೂಡ ಹೇಳ್ತಾರೆ. ಆದರೆ ಎಷ್ಟು ಮಟ್ಟಿಗೆ ಯಾವ್ಯಾವ ಪಾರ್ಟಿಯವರು ನ್ಯಾಯ ದೊರಕಿಸ್ಕೊಟ್ಟಿದ್ದಾರೆ? ಈಗ ಉದಾಹರಣೆಗೆ ಇವೆಲ್ಲವೂ ನ್ಯಾಯ ದೊರಕಿಸ್ಕೊಡ್ತಕ್ಕಂಥ ತೀರ್ಮಾನಗಳು ಆಗಬೇಕು ಅಂದ್ರೆ political power is very very important. Political power ಯಾವ ಯಾವ ಸಮುದಾಯಗಳಲ್ಲಿ ಅವರ ಪ್ರತಿನಿಧಿಗಳು ಬರ್ತವೆ, ಆಗ ಅವರು ಆ ಸಮುದಾಯದವರಿಗೆ ನ್ಯಾಯ ದೊರಕಿಸ್ಕೊಡುವಂಥ ಕೆಲಸ ಅವರು ರಾಜಕೀಯವಾಗಿ ಒತ್ತಡ ಏರ್ಲಿಕ್ಕೆ ಅವಕಾಶ ಇರ್ತದೆ. ಇಲ್ಲ ಅಂತ ಹೇಳಿದ್ರೆ ಸುಮ್ಮನೆ ನಾವು ಹೇಳ್ಕೊಳ್ತೀವಿ ಅಷ್ಟೇ, ಎಲ್ರಿಗೂ ಸಮಬಾಳು ಸಮಪಾಲು. ಎಲ್ಲಿದೆ ಸಮಬಾಳು ಸಮಪಾಲು ಎಲ್ರಿಗೂ? ಇವತ್ತು ಆಗ್ತಾನೆ ಇಲ್ಲ ಅದು. ಅದನ್ನೆಲ್ಲ ಗಳಿಸ್ಬೇಕು ನಾವು. ಸಮಬಾಳು ಸಮಪಾಲು ಅಂತ ಹೇಳಿದ್ರೆ ಪೊಲಿಟಿಕಲ್ ಪವರ್ is paramount. ಅದಕ್ಕೆ ಸರಿಸಮಾನವಾದಂತಹ ಶಕ್ತಿ ಯಾವುದು ಇಲ್ಲ ಭೂಮಿ ಮೇಲೆ ಅಂತ ನಾವು ಹೇಳ್ತಾನೆ ಇರ್ತೀವಿ. ಆದ್ರೆ ಆ ಪೊಲಿಟಿಕಲ್ ಪವರ್ ಅನ್ನ ನಾವು ಗಳಿಸ್ಬೇಕಾದ್ರೆ ಯಾವ ಯಾವ ಪೊಲಿಟಿಕಲ್ ಪಾರ್ಟಿಯವರು ಏನೇನು ಅವರು ಥಿಂಕಿಂಗ್ ಇದೆ, ಅವ್ರ ರೋಡ್ ಮ್ಯಾಪ್ ಏನಿದೆ, ಅವರು ಯಾವ ರೀತಿಯ ಪೊಲಿಟಿಕಲ್ ಪವರ್ ಅನ್ನ ಎಲ್ರಿಗೂ ಹಂಚ್ತಾರೆ ಅಂತಕ್ಕಂಥವ್ರ ಬಗ್ಗೆ ಯಾರದನ್ನು ಕ್ಲಾರಿಟಿ ಇಲ್ಲ, ಯಾವ ಪಕ್ಷದಲ್ಲೂ ಅಷ್ಟೆ. ಅದಕ್ಕೆ ನಾನು ಏನಂದ್ರೆ ಒಂದು ಹೊಸ ಈ ಒಂದು ರಾಜ್ಯದಲ್ಲಿ ನಾನು ಬೆಂಗಳೂರಿನಲ್ಲಿ ಒಂದು ಸಿಂಪೋಸಿಯಂ ಅನ್ನ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದೆ. ಆ ಸಿಂಪೋಸಿಯಂ ಅಲ್ಲಿ ಏನಪ್ಪಾ ಅಂತ ಹೇಳಿದ್ರೆ, ಈಗ ನಾವು ರಾಜಕೀಯ ಅಧಿಕಾರದ ಮಹತ್ವ ಬಹಳ ಇದೆ ಅಂತ ಎಲ್ಲ ಮಾತಾಡ್ತೀವಿ. ಆದರೆ ಈ ಒಂದು ಅಸಹಾಯಕ ಸಮುದಾಯಗಳಿಗೆ ಆ ರಾಜಕೀಯವನ್ನು ಹಂಚ್ಕೊಳ್ಳೋದಕ್ಕೆ ನಾವು ಇವತ್ತು ಪ್ರಯತ್ನಗಳು ಆಗ್ತಾ ಇದೆ. ರಾಜಕೀಯ ಅಧಿಕಾರ ಇದೆಯಲ್ಲ, ರಾಜಕೀಯ ಹಂಚ್ಕೊಳ್ಳೋದೇನು ಎಲ್ಲರೂ ಇರ್ತಾರೆ ರಾಜಕೀಯ ಪಾರ್ಟಿಗಳಲ್ಲಿ. ಆದರೆ ರಾಜಕೀಯ ಅಧಿಕಾರ ಹಂಚ್ಕೊಳ್ತಕ್ಕಂಥದ್ದಕ್ಕೆ ಸರಿಯಾದಂಥ ವೇದಿಕೆಗಳು ಸೃಷ್ಟಿಯಾಗಿಲ್ಲ, ಸರಿಯಾದಂಥ ಒಂದು ಕಾರ್ಯಯೋಜನೆಯನ್ನು ಕೂಡ ಯಾವ ಪೊಲಿಟಿಕಲ್ ಪಾರ್ಟಿಯವರು ಮಾಡುತ್ತೆ. ಅದಕ್ಕೋಸ್ಕರ ಈಗ ಗ್ರಾಮ ಪಂಚಾಯತಿನಲ್ಲಿ ರಿಸರ್ವೇಶನ್ ಇಟ್ಟಿದೆ. ಎಸ್ ಸಿ ಇದೆ, ಎಸ್ ಟಿ ಇದೆ, ಒ ಬಿ ಸಿ ಇದೆ, ಲೇಡಿ ಇದೆ, ಅಲ್ಲಿ ಮೆಂಬರು ರಿಸರ್ವೇಶನ್ ಇದೆ, ಮತ್ತೆ ಅಧ್ಯಕ್ಷಗಿರಿಗೂ ಕೂಡ ಉಪಾಧ್ಯಕ್ಷಗಿರಿಗೂ ರಿಸರ್ವೇಶನ್ ಇದೆ. ತಾಲೂಕ್ ಪಂಚಾಯತಿ ಚುನಾವಣೆಗೂ ರಿಸರ್ವೇಶನ್ ಇದೆ. ತಾಲೂಕ್ ಪಂಚಾಯತಿ ಅಧ್ಯಕ್ಷ ಎಲೆಕ್ಷನ್ಗೆ ಉಪಾಧ್ಯಕ್ಷ ಎಲೆಕ್ಷನ್ಗೂ ರಿಸರ್ವೇಶನ್ ಇಡ್ತೀವಿ. ಅದರಿಂದ ಎಲ್ರಿಗೂ ಅದೇ ತರ ಜಿಲ್ಲಾ ಪಂಚಾಯತಿಲೂ ಇದ್ದಾವೆ. ಈಗಿರೋ ಹಿನ್ನೆಲೆಯಲ್ಲಿ ಈ ಮೂರು ಹಂತದ ಸರ್ಕಾರಗಳು ಏನಿದ್ದಾವೆ, ಗ್ರಾಮ ಪಂಚಾಯತಿನೂ ಮಟ್ಟನೂ ಒಂದು ಸರ್ಕಾರ, ಅದು ತಾಲೂಕು ಪಂಚಾಯತಿನೂ ಆ ಲೆವೆಲ್ಗೆ ಅದು ಒಂದು ಸರ್ಕಾರ, ಮತ್ತೆ ಜಿಲ್ಲಾ ಪಂಚಾಯತಿನೂ ಕೂಡ ಒಂದು ಸರ್ಕಾರ. ಈ ಮೂರು ಹಂತದ ಸರ್ಕಾರಗಳಲ್ಲೂ ರಿಸರ್ವೇಶನ್ ಅನ್ನ ಎಲ್ರಿಗೂ ಕೂಡ ಕೊಟ್ಟಿದ್ದಾರೆ. ಅಲ್ಲಿ ಕೂಡ ರಾಜಕೀಯದಲ್ಲಿ ಒಂದು ಸಮಾನತೆ ತರ್ತಕ್ಕಂಥ ಪ್ರಯತ್ನವನ್ನ ಹಿಂದಿನ ಎಲ್ಲ ಕಾಂಗ್ರೆಸ್ ಪಕ್ಷ ಇರ್ಬೋದು, ದಳ ಇರ್ಬೋದು, ಬಿಜೆಪಿ ಇರ್ಬೋದು.